ಈ ಒಂದು ನಮ್ಮ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಬಗ್ಗೆ ಇಡೀ ದೇಶ ಚರ್ಚೆ ಮಾಡಿದೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಮ್ಮ ಸರ್ಕಾರ, ನಮ್ಮ ಪಕ್ಷ ಇದನ್ನು 5 ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದಾಗ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಇದನ್ನು ಮಾಡಿದಾಗ ದಿವಾಳಿ ಆಗ್ಬಿಡ್ತದೆ ಈ ರಾಜ್ಯ ಸರ್ಕಾರ ಅಂತೇಳಿ ಹೇಳಿದ್ರು.
ಅದು ಉತ್ತರ ಕೊಡ್ಲಿ ಅವರೇ, ಉತ್ತರ ಕೊಡ್ಬೇಕಲ್ಲ ಈಗ.
ಯಾರು ಇವಾಗ ಎಲ್ಲ
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ, ಉತ್ತರ ಕೊಡ್ಲಿಕ್ಕೆ ಬಿಡಿ ನೀವು. ಎಲ್ಲ ನೀವು ಮಾತ್ರ ಆಗ್ತದೆ. ಉತ್ತರ ಕೊಡ್ಲಿ ಅಲ್ಲಿ, ಉತ್ತರ ಕೊಡ್ಲಿ.
ದಿವಾಳಿ ಚರ್ಚೆ ಮಾಡಿ, ಆಮೇಲೆ ಉತ್ತರ ಕೊಡೋಣ.
ಕೇಂದ್ರ ಸರ್ಕಾರದಲ್ಲಿ
ಚರ್ಚೆ ಮಾಡಿ, ಚರ್ಚೆ ಮಾಡೋದ್ ಬಿಟ್ಟು ಎಂತೆಂತ ತಕ್ಕ ಕೂತಿದ್ದೀರಾ ನೀವು? ಕೆಲಸ
ತಮ್ಮ ಕುತ್ಕೊಳ್ಳಿ. ಅಲ್ಲ ರಾಜೇಗೌಡರು, ಯಾಕೆ ನೀವು ಮಾತಾಡ್ತೀರಿ?
ಈಗ
ಮಾತಾಡ್ತಾರೆ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
Deputy CM ಮಾತಾಡಿ, ಕೂತ್ಕೊಳ್ಳಿ ಈಗ. ಶಿವಲಿಂಗ ಅವ್ರೆ, ನೀವ್ ಯಾಕೆ ಅಲ್ಲಿಗೆ ಮಾತಾಡ್ತೀರಿ? ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ. ತಮ್ಮ ಯಾಕೆ ನೀವು
ಚರ್ಚೆ ಮಾಡಿ, ಬಜೆಟ್ ಚರ್ಚೆ ಮಾಡೋದ್ ಬಿಟ್ಬಿಟ್ಟು ಇವ್ ತಕ್ಕ ಕೂತಿದ್ದೀರಾ ನೀವು.
ಶಿವಲಿಂಗ ಅವ್ರೆ,
ಏಯ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ಬಗ್ಗೆ. ದಿವಾಳಿ ಎಲ್ಲೇ ಐತೆ ಅಂತ ದಿವಾಳಿ ಯಾತ ಐತೆ ದಿವಾಳಿ ಅಂತ ಕಂಡುಹಿಡಿಯೋಣ.
ದಿವಾಳಿ ಎಲ್ಲಾಗಿದೆ? ಬಿಜೆಪಿ ಸರ್ಕಾರ,
ಮೊದ್ಲು ಚರ್ಚೆ ಮಾಡಿ.
2 ಲಕ್ಷ ಕೋಟಿ
ಮೊದ್ಲು ಚರ್ಚೆ ಮಾಡಿ.
ಆಯ್ತು, ಯಾರು ನಾರಾಯಣ ಸ್ವಾಮಿ ಅವರೇ, ಇಕ್ಬಾಲ್ ಕೂತ್ಕೊಳ್ಳಿ, ತಮ್ಮ ಕೂತ್ಕೊಳ್ಳಿ.
ಮಾಡೋಣ. ಅಲ್ಲ,
ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ.
ಚರ್ಚೆ ಮಾಡಿ, ನಾವು ಮಾಡ್ತೀವಿ ಚರ್ಚೆ.
ಓಕೆ.
ಕೇಂದ್ರದಿಂದ ರಾಜ್ಯಕ್ಕೆ ಏನ್ ಮಾಡುತ್ತೆ ಹೇಳಿ.
ಹೇಳಿ, ಎಲ್ಲಾನು ಚರ್ಚೆ ಮಾಡೋಣ. ಕೇಂದ್ರದ್ದು ಒಕ್ಕೂಟ ಇದು ನಮ್ದೊಂದೇ ಅಲ್ಲ, ರಾಜ್ಯದ್ದು.
ಶಿವಲಿಂಗ ಅವ್ರೆ.
ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ ಈ ದೇಶದ ಉನ್ನತಿನಲ್ಲಿ, ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ.
ಏ ಕುತ್ಕೊಳ್ರಿ, ನೀವೇ ಜನಗಳ ವಿರೋಧಿ ಕುತ್ಕೊಳ್ರಿ.
ಚರ್ಚೆ ಮಾಡಿ ನೀವು.
ಕೂತ್ಕೊಳ್ಳಿ ಅಲ್ಲಿ.
ಜನಗಳ ವಿರೋಧಿ ನೀವೇ.
ನೀವು ಕೇಂದ್ರ ಸರ್ಕಾರದ
ನೀವು ಮಾತಾಡಿ, ಅವ್ರು ಕೂತ್ಕೊಳ್ತಾರೆ. ಮಂತ್ರಿ ಅವರೇ, ಮಂತ್ರಿ ಅವರೇ, ತಾವು ಮಾತಾಡಿ, ಕೂತ್ಕೊಳ್ತಾರೆ, ತಾವು ಸ್ಟಾರ್ಟ್ ಮಾಡಿ.
ಏನ್ ನೀವು ಮಾಡಿದೀರಿ?
ಕೆಲ್ಸಕ್ಕೆ ಬಾರ್ದ ಇವೆಲ್ಲಾನು ಕ್ವಶನ್. ಹೌದು, ನಾವು ತಂದಿದೀವಿ, ನಮ್ಮ ಸರ್ಕಾರ ತಂದಿದೆ, ಕೊಟ್ಟಿದೀವಿ.
ನೀವು ಸ್ಟಾರ್ಟ್ ಮಾಡಿ, ಅವ್ರು ಮಾತಾಡ್ತಾರೆ, ನೀವು ಸ್ಟಾರ್ಟ್ ಮಾಡಿ.
ನಮ್ ಶಿವಲಿಂಗ ಕರೆಕ್ಟ್.
ರಂಗ ಏನಾಗಿದೆ ನಿಮ್ಗೆಲ್ಲ?
ಏ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಕೊಡ್ಲಿ.
ಕೂತ್ ಕೊಂಡ್ರಾಡಿ ಕೂತ್ಕೊಳ್ಳಿ
ವಿರೋಧ ಇಲ್ಲ,
ಶಿವಲಿಂಗಣ್ಣ, ಉಪಮುಖ್ಯಮಂತ್ರಿಗಳು ಉತ್ತರ
ನೀವು.
ಸಾರ್ವಜನಿಕ ಕೊಡೋದು ವಿರೋಧ ಇಲ್ಲ.
ಕೊಡ್ತಾರೆ, ಕೊಡ್ಲಿ.
ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರದ ಬೊಕ್ಕಸದ
ಈಗ
ಆಯ್ತು ಸ್ವಾಮಿ, ಕೂತ್ಕೊಳ್ಳಿ ಈಗ.
ಹಣ ಕೊಡುತ್ತಿರಲ್ಲ, ಅದಕ್ಕೆ ನಮ್ದು ವಿರೋಧ.
ಚಂದ್ರಪ್ಪ ಕೂತ್ಕೊಳ್ಳಮ್ಮೆ.
ಅದು ನಿಗಮದ ರೀತಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅದು.
ಕೊಡ್ತಾ ಇಲ್ಲ, ಕೆಲಸ ಮಾಡ್ತಾವ್ರೆ, ಕೊಟ್ಟಿದೀವಿ.
ನೀವು ಯಾಕೆ ಚರ್ಚೆ ಮಾಡ್ತೀರಿ?
ಕೂತ್ಕೊಳ್ಳಪ್ಪ. ನಂದಾಗ್ಲಿ, ಆಮೇಲೆ ನೀವು ಬರ್ಲಿಲ್ಲ ಒಳಗಡೆ ಮೀಟಿಂಗ್ಗೆ, ಒಳಗಡೆ ಮೀಟಿಂಗ್ ಬರ್ಲಿಲ್ಲ, ಆಮೇಲೆ
ಒಂದೇ ನಿಮಿಷ ಹೇಳ್ಬಿಡ್ತೀನಿ.
ರೇವಣ್ಣ, ಒಂದ್ ಸೆಕೆಂಡ್.
ಮಾತಾಡುವಂತೆ, ಕೂತ್ಕೊಳ್ಳಿ.